ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome to Vasavi Club Kelamangalಕ್ಕೆ ಸ್ವಾಗತ ಸುಸ್ವಾಗತ. ಇದು ನೂರ ಎಂಟು ದಿವ್ಯ ದೇಶಗಳಲ್ಲಿ ಒಂದಾದ ನೂರ ಒಂದನೆಯ ದಿವ್ಯ ದೇಶ. ಇದು ಮಧುರೈನಲ್ಲಿದೆ. ಈ ಪೆರುಮಾಳ್ ಹೆಸರು ಕೂಡಲ್ ಅಳಗರ್ ಟೆಂಪಲ್, ಕೂಡಲ್ ಅಳಗರ್ ಪೆರುಮಾಳ್ ಅಂತ. ಮ ಅಮ್ಮನವರ ಹೆಸರು ಮಧುರವಲ್ಲಿ ಅಮ್ಮನವರು ಅಂತಂದ್ಬಿಟ್ಟು. ಇಲ್ಲಿ ಮೊಬೈಲ್ ಅಲೋ ಇರೋದಿಲ್ಲ, ಯಾವ ದೇವಸ್ಥಾನದಲ್ಲೂ ಅಲೋ ಇರೋದಿಲ್ಲ. ಅದರಿಂದ ಯಾವುದಕ್ಕೂ ನಾನು ಜಾಸ್ತಿ ವಿಡಿಯೋ ಮಾಡಿಲ್ಲ. ಪಲ್ಲಾಂಡು ಪಲ್ಲಾಂಡು ಪಲ್ಲಾಯಿರತ್ತಾಂಡು பலகோடி நூறாயிரம் பல்லாண்டு மல்லாண்ட திண்டோள் மணிவண்ணா உன் செவ்வடி செவ்வி திருக்காப்பு அடியோம் மூடோம் நின்னோடும் பிறவின்ற ஆயிரம் பல்லாண்டு.